ಇದಂತೂ ಹೈ premium quality ಇರುವಂತಹ ಒಂದು long haram ಆಗಿರುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ premium quality temple design ಅಲ್ಲಿ ಬಂದಿರುವಂತಹ ಒಂದು ಡಿಫ್ರೆಂಟ್ ಹಾರಂ ಇದಾಗಿರುತ್ತೆ. ಹದಿಮೂರ್ ಸಾವಿರ ರೂಪಾಯಿ ಸರನ ಜಸ್ಟ್ ಬಿಲೋ ಟೂ ತೌಸಂಡ್ ರುಪೀಸ್ಗೆ ನಾವು ಕೊಡ್ತಾ ಇದೀವಿ ಅಂದ್ರೆ ನೀವು ನಂಬ್ತೀರಾ? ಖಂಡಿತವಾಗೂ ನೀವು ನಂಬಲೇಬೇಕು, ಅಷ್ಟು ಕ್ವಾಲಿಟಿ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಸಿಂಪಲ್ ಆಗಿ ಯಾರೆಲ್ಲ ಕೇಳ್ತಿದ್ರೆ ನಮ್ಗೆ ಸಿಂಪಲ್ ಆಗಿ ಪೆಂಡೆಂಟ್ ಬೇಕು, ಸಿಂಪಲ್ ಆಗಿ ಒಂದ್ ಸಿಂಗಲ್ ಹಾರ ಬೇಕು ಅಂದ್ರೆ ಇದು ತುಂಬಾ ಚೆನ್ನಾಗಿದೆ. ಲಕ್ಷ್ಮಿಯಲ್ಲೇ ನಿಮ್ಗೆ ಮುತ್ತಿನ ಸರ ತರ ಮುತ್ತಿನ ಬಳೆ ಅಂತಾನೆ ತುಂಬಾ ಟ್ರೆಂಡಿಂಗ್ ಆಗಿರುವಂತಹ ಒಂದ್ ಬ್ಯಾಂಗಲ್ ಇದಾಗಿದೆ.
Hello, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ ಅಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಕಲೆಕ್ಷನ್ಸ್ ಅಂತಂದ್ರೆ green ಹಾರಮ್ಗಳು, premium ಕ್ವಾಲಿಟಿಯಲ್ಲಿ ಮಿಂಟ್ ಹಾರಮ್ಗಳನ್ನ ನೀವೆಲ್ಲರೂ ಕೇಳ್ತಾ ಇದ್ರಲ್ವಾ? ಎಸ್, ಇವತ್ತಿನ ಕಲೆಕ್ಷನ್ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬೆಂಗಳೂರು ವೆದರ್ಗೆ ಜರ್ಕಿನಲ್ಲಿ ಆಚೆ ಹೋಗಕ್ ಆಗ್ತಾ ಇಲ್ಲ. ಇದನ್ನೇನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ ಗೈಸ್, ತುಂಬಾ ಜನ ಹೇಳ್ತೀರಾ ಡೆಲಿವರಿ ಲೇಟ್ ಆಗ್ತಿದೆ ಮ್ಯಾಮ್, ಬೇಗ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ನಾನು ಶಿಪ್ಪಿಂಗ್ನ ಬೇಗ ಮಾಡಿದ್ರು ಕೂಡ ಅವರು ಅಲ್ಲಿಂದ ಪ್ರೊಸೆಸ್ ಮಾಡ್ತಾ ಇಲ್ಲ. ಕೇಳಿದ್ರೆ ಮಳೆ ಇದೆ, ಸೊ ಹಂಗಾಗಿ ನಾವು ಶಿಪ್ಪಿಂಗ್ ಮಾಡೋಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಸೊ ನಾನು ಏನು ಹೇಳಿದೆ ಅದಕ್ಕೆ ಒನ್ ಆರ್ ಟೂ ಡೇಸ್ late ಆಗ್ಬೋದು, ಬಟ್ ಖಂಡಿತವಾಗೂ ನಿಮ್ಮ ಪಾರ್ಸಲ್ ನಿಮಗೆ ಬಂದೇ ಬರುತ್ತೆ. ಒನ್ ಟೂ ಡೇಸ್ ಲೇಟ್ ಆಗ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಎಲ್ಲರ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಯಾರೆಲ್ಲ ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ದಯವಿಟ್ಟು ಶಾಪ್ಗೆ ವಿಸಿಟ್ ಮಾಡಿ ನೀವು ಪರ್ಚೇಸ್ನ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನ ಹಳ್ಳಿ ಹಳ್ಳಿ ಇಲ್ಲಿ ಇರೋದು ಲಕ್ಷ್ಮೀಪುರ ಮೇನ್ ರೋಡ್. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಎಕ್ಸಾಕ್ಟ್ ಲೊಕೇಶನ್ ಲಿಂಕ್ನ ಹಾಕಿದ್ದೀನಿ, ನೀವು ಬಂದು ಪರ್ಚೇಸ್ ಮಾಡ್ಬೋದು. ಬನ್ನಿ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ.
ಲಕ್ಷ್ಮಿದು ಮುತ್ತಿನ ಬಳೆ ಕೊಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಅಷ್ಟು ಟ್ರೆಂಡಿಂಗ್ ಆಗಿತ್ತು ಈ ಒಂದು bangles. Because ಇದ್ರ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಅಂಡ್ ಫಿನಿಶಿಂಗ್ ಆಗಿರ್ಬೋದು, ಲುಕ್ ಆಗಿರ್ಬೋದು ಅಷ್ಟೇ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಸೆಟ್ ಆಫ್ ಸಿಕ್ಸ್ bangles ಬರುತ್ತೆ. ನೀವು ಎರಡ್ ಸೆಟ್ ತರ ಒಂದ್ ಒಂದ್ ಕೈಗೆ ಹಾಕೋಬಹುದು. ತುಂಬಾನೇ ಚೆನ್ನಾಗಿದೆ. ಹಾಗೆ premium quality ಇರೋದ್ರಿಂದ ತುಂಬಾನೇ ಫಾಸ್ಟ್ ಮೂವಿಂಗ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆರ್ನೂರ ಐವತ್ತು ರೂಪಾಯಿ, six fifty rupees free shipping ಆಗುತ್ತೆ. ಹಾಗೆ ಕ್ವಾಲಿಟಿ ವೈಸ್ ನೀವು ಇಲ್ಲಿ ನೋಡ್ತಿರಲ್ವಾ, ಸೇಮ್ ಕ್ವಾಲಿಟಿನೇ ಬರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಗೋಲ್ಡ್ ಟೈಪ್ bangles. ಗೈಸ್, ನಾನು bangles ನ ಆರ್ಡರ್ ಮಾಡ್ಕೊಳ್ಳೋರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನೀವೇನಾದ್ರು ನಾರ್ಮಲ್ ಗಾಜಿನ ಬಳೆಗಳನ್ನ ಟೂ ಪಾಯಿಂಟ್ ಫೋರ್ ತಗೋತಿ ಅಂದ್ರೆ ನೀವು ಇದನ್ನ ಟೂ ಪಾಯಿಂಟ್ ಸಿಕ್ಸ್ ತಗೊಳ್ಳಿ. ಒಂದು ಸೈಜ್ ಎಕ್ಸ್ಟ್ರಾ ತಗೋಬೇಕು, because ಇದು ಮ್ಯಾಟ್ ಫಿನಿಶಿಂಗ್ ಇರೋದ್ರಿಂದ ಸ್ವಲ್ಪ ಸೈಜು ಚಿಕ್ಕ ಬರುತ್ತೆ. ಆಮೇಲೆ ಹೇಳ್ತೀರಾ ಮ್ಯಾಮ್ ನಮ್ಗೆ ಸೈಜ್ ಇಶ್ಯೂ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ನೀವು ತಗೋಬೇಕಾದ್ರೇನೆ ಒಂದು ಸೈಜ್ ಎಕ್ಸ್ಟ್ರಾ ತಗೊಳ್ಳಿ, ದಯವಿಟ್ಟು ನಾನು ರಿಕ್ವೆಸ್ಟ್ ಆಗಿರುತ್ತೆ. ನಾನು ತುಂಬಾ ಜನ ಕೇಳಿದ್ರು ಕೂಡ ಅವ್ರು ಕೇಳೋದಿಲ್ಲ. ಪ್ಲೀಸ್ ಎಕ್ಸ್ಟ್ರಾ ಸೈಜ್ನ ತಗೊಳ್ಳಿ. ಇದ್ರ ಪ್ರೈಸ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಎಲಿಫೆಂಟ್ ಮಾಪ್ ಇರೋ ಈ ಒಂದು ಹಾರ. ಇದು ರಾಣಿ ಹಾರ ಆಗಿರುತ್ತೆ. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿರಂತ ಒಂದು ಹಾರ. ನಿಜವಾಗೂನು ಆಫ್ಟರ್ ಲಾಂಗ್ ಟೈಮ್ ಸ್ಟಾಕ್ ಬಂದಿರೋದು ನಿಜವಾಗೂ ನಂಗೆ ತುಂಬಾ ಖುಷಿ ಆಯ್ತು. ಸ್ಟಾಕ್ ಬಂದಿದ ತಕ್ಷಣ ವಾವ್ ಫೈನಲ್ ಇದು ರೀಸ್ಟಾಕ್ ಆಯ್ತು ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ ಪಿಕಾಕ್ ಡಿಸೈನ್ ಹಾರಮ್ಮು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು regular price thousand three fifty rupees free shipping ಆಗುತ್ತೆ. ಅಂಡ್ jumka ಕೂಡ ಅಷ್ಟೇ ದಪ್ಪದಾಗ ಕಾಣಿಸಿದೆ, ಬಟ್ ಇದು ತುಂಬಾನೇ ವೆಯ್ಟ್ಲೆಸ್ ಇದೆ. jumka ಕೂಡ ಏನು ವೆಯ್ಟ್ ಇಲ್ಲ. Price thousand three fifty rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this three layers ಅಲ್ಲಿ ಮಿಂಟ್ ಅಲ್ಲಿ ಇರುವಂತಹ ಒಂದು ಹಾರ. ಇದು ತುಂಬಾ ಲೈಟ್ ಕಲರ್ ಅಂತ ಅಲ್ಲ, ತುಂಬಾ ಡಾರ್ಕ್ ಕಲರ್ ಅಂತಾನೂ ಅಲ್ಲ, ಇದು ಲೈಕ್ ಮಿಂಟ್ ಅಂತ ಹೇಳ್ತಾರಲ್ವಾ, ಆ ಕಲರ್ ಇದಾಗಿರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಫುಲ್ ರೆಕ್ಕೆ ಬಿಚ್ಕೊಂಡಿರ್ತಾರೆ, ನವಿಲಿನ ತರ ಒಂದು ಪ್ಯಾಟರ್ನ್ ಬರುತ್ತೆ. ಇದು ಯಾವ ತರ ಕಲರ್ ಶೇಡ್ ಆಗಿರೋದಲ್ಲ, ಇದು ಬಂದ್ಬಿಟ್ಟು ಮಿಂಟ್ ಅಂದ್ರೆ ತುಂಬಾ ಲೈಟ್ ಮತ್ತೆ ಡಾರ್ಕ್ ಗ್ರೀನ್ ಮಿಕ್ಸ್ ಮಾಡೋ ಒಂದ್ ಕಲರ್ ಬರುತ್ತೆ, ಅದು ಈ ಕಲರ್ ಆಗಿದೆ. ತುಂಬಾ ಜನ ಅಯ್ಯೋ ಇದು ಆಲ್ರೆಡಿ ಕಲರ್ ಶೇಡ್ ಆಗಿದೆಯಾ ಅಂತ ಹೇಳ್ತೀರಾ. ಇನ್ನು ಇದು ಒಂಥರ ಫ್ಯಾನ್ಸಿ ತರ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ಏನ್ ನೋಡ್ತಾ ಇದೀರಲ್ವಾ, ಇದೇ ತರ ಕಲರ್ ಬರುತ್ತೆ. Because ಇದರಲ್ಲಿ ಡಾರ್ಕ್ ಗ್ರೀನ್ ಒಂದ್ ಸೈಡ್ ಇದ್ರೆ ಮಿಂಟ್ ಗ್ರೀನ್ ಒಂದ್ ಸೈಡ್ ಮಿಕ್ಸ್ ಅಪ್ ಆಗಿ ನಿಮ್ಗೆ ಈ ಒಂದು ಜ್ಯುವೆಲ್ರಿನ ಮಾಡಿರುವಂತ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ thousand two ninety nine rupees, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಬೀಡ್ಸ್ ಮಾಲಾ, ತುಂಬಾನೇ ಕ್ಯೂಟ್ ಆಗಿರುವಂತಹ ಒಂದ್ ಮಾಲಾ ಅಂತಾನೆ ಹೇಳ್ಬೋದು ಇದು. Because ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ ಪ್ಲೀಸ್ ರೀಸ್ಟಾಕ್ ಮಾಡಿಸಿ ಅಂತ. ಯೂಶಲಿ ನಾನು ರೀಸ್ಟಾಕ್ ಮಾಡ್ಸೋದು ತುಂಬಾ ಕಮ್ಮಿ, ರೀಸ್ಟಾಕ್ ಮಾಡ್ಸೋಕು ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ನಾನು ಇದನ್ನ ತುಂಬಾ ಬೇಗ ರೀಸ್ಟಾಕ್ ಮಾಡ್ಸ್ತೇನೆ, because ಇದಕ್ಕೆ ಅಷ್ಟು ಜನ ಕೇಳ್ತಾ ಇದ್ರಿ, ತರ್ಸ್ಕೊಡಿ ಬೇಗ ತರ್ಸ್ಕೊಡಿ ಬೇಗ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ನಕ್ಷಿ ಪ್ಯಾಟರ್ನ್ ಇರುವಂತಹ ಈ ಒಂದು ಪೆಂಡೆಂಟ್ ಸಕ್ಕತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮ್ಗೆ ಫ್ರೀ ಶಿಪ್ಪಿಂಗ್ ಅಲ್ಲೇ ಸಿಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಸಿಂಪಲ್ ಆಗ್ಬೇಕು ಮ್ಯಾಮ್, ನಮ್ಗೆ ತುಂಬಾನೇ ಸಿಂಪಲ್ ಆಗಿರ್ಬೇಕು ಅಂತ ತುಂಬಾ ಜನ ಕೇಳ್ತೀರಾ ಅಲ್ವಾ, ಅವ್ರಿಗೆ ಅಂತಾನೆ ಹೇಳಿ ಮಾಡಿಸ್ದಂಗಿದೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ. ಇದು ತ್ರೀ ಫೋರ್ ಅಲ್ಲ, ತ್ರೀ ಫೋರ್ ಗಿನ್ನ ಲೆಂತಿ ಆಗೇನೆ ಬರುತ್ತೆ. ಬಟ್ ಐಡಲ್ ನನಗೆ ಇಷ್ಟು ಅಡ್ಜಸ್ಟಬಲ್ ಐಡಲ್ ಸಿಕ್ಕಿಲ್ಲ ನನಗೆ, ಹಂಗಾಗಿ ಇದಕ್ಕೆ ಹಾಕಿರೋದು ನಮ್ಗೆ ಈ ತರ ಕಾಣಿಸ್ತಿದೆ. ವಿತ್ jumka ಕೂಡ ಬರುತ್ತೆ. ನಮ್ಗೆ ಸಿಂಗಲ್ ಪೆಂಡೆಂಟ್ ಬೇಕು, ಸಿಂಗಲ್ ಲೇಯರ್ ಬೇಕು ಅಂತ ಯಾರೆಲ್ಲ ಕೇಳ್ತಿದ್ರಿ ಅಲ್ವಾ, ಅವ್ರಿಗೆ ಇದೊಂದು ಪರ್ಫೆಕ್ಟ್ ಸೆಟ್ ಅಂತಾನೆ ಹೇಳ್ಬೋದು ಗೈಸ್. Because ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ, ಅಂಡ್ ಅಷ್ಟು ತುಂಬಾ ಟೂ ಸಿಂಪಲ್ ಆಗಿದೆ. ಬೇಕಾದ್ರೆ ನೀವು ಇದನ್ನ ಮಕ್ಳಿಗೂ ಕೂಡ ತಗೋಬಹುದು, ದೊಡ್ಡವ್ರಿಗೆ ಬೇಕಾದ್ರೂ ತಗೋಬಹುದು, ಅದು ನಿಮ್ ಇಷ್ಟ. ಬಟ್ ನಿಮ್ಮ ಒಂದು ಅನಿಸಿಕೆ ಹೆಂಗಿರುತ್ತೆ ನೀವು ತಗೋಬಹುದು. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಐನೂರ ಐವತ್ತು ರೂಪಾಯಿ, ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಅಲ್ಲಿ ಇವಾಗಂತೂ ಹೊಸ ಹೊಸ ಹಾರಮ್ಗಳು ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಬರ್ತಾನೆ ಇರುತ್ತೆ. ಅಂಡ್ ಡೈಲಿ ಅಂತೂ ಹೊಸ ಸ್ಟಾಕ್ ಅಂತೂ ಬರ್ತಾನೆ ಇರುತ್ತೆ. ಅದ್ರಲ್ಲಿ ಇದು ಕೂಡ ಒಂದು ನಕ್ಷಿ ಪ್ಯಾಟರ್ನ್ ಇರುವಂತ ಒಂದು ಹಾರ. ಇದಕ್ಕೆ ನಿಮ್ಗೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ ಜುಮ್ಕಿಗಳು. ಹಾಗೆ ಮಾಪ್ಗಳು ಕೂಡ ಅಷ್ಟೇ, ನಿಮ್ಗೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಪ್ಗಳು ಕೂಡ ಬರುತ್ತೆ. ಆಲ್ಮೋಸ್ಟ್ ಎಲ್ಲಾ long haramಗಳ ಲೆಂತ್ ಕೂಡ ಬಂದ್ಬಿಟ್ಟು ನಿಮ್ಗೆ ಟ್ವೆಂಟಿ ಫೋರ್ ಇಂದ ಟ್ವೆಂಟಿ ಏಟ್ ಇಂಚಸ್ ಇರುತ್ತೆ. ಇದು ಅಡ್ಜಸ್ಟಬಲ್ ಆಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ. ಅಂಡ್ ನೀವು ಪೆಂಡೆಂಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಇದು ನಕ್ಷಿ ಪ್ಯಾಟರ್ನ್ ಅಲ್ಲಿರುವಂತಹ ಪೆಂಡೆಂಟ್ ಇದಾಗಿರುತ್ತೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ ಪ್ಲೀಸ್ ಒಂದ್ ಲೈಕ್ ಮಾಡಿ. ಹಾಗೇನೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹೈ premium quality ಇರುವಂತಹ ಈ ಒಂದು ಟೆಂಪಲ್ ಡಿಸೈನ್ ಹಾರಮ್ಮು. ಗೈಸ್, ಇದ್ ಬಂದ್ಬಿಟ್ಟು ನಿಮ್ಗೆ ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತದೆ ಎಷ್ಟು premium ಇದೆ ಅಂತ ಹೇಳ್ಬಿಟ್ಟು. ಈ ಹಾರದ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ನಾರ್ಮಲ್ ಆಗಿ ಏಟ್ ತೌಸಂಡ್ ರುಪೀಸ್, ಎಂಟು ಸಾವಿರ ರೂಪಾಯಿ ಆಗುತ್ತೆ. ಬಟ್ ನಾವ್ ಅದ್ರಲ್ಲಿ ಇದನ್ನ ಫಸ್ಟ್ ಕಾಪಿ ತರಿಸಿದ್ವಿ. ಬೀಡ್ಸ್ ಮಾತ್ರ ಸೇಮ್, ಏನು ಒರಿಜಿನಲ್ ಬೀಡ್ಸ್ ಏನಂತ ಅದೇ ಬೀಡ್ಸ್ ಇರುತ್ತೆ. ಬಟ್ ನಿಮ್ಗೆ ಇದರಲ್ಲಿ ಪೆಂಡೆಂಟ್ ಮತ್ತೆ jumka ಬಂದ್ಬಿಟ್ಟು ನಿಮ್ಗೆ ಫಸ್ಟ್ ಕಾಪಿ ಆಗಿರುತ್ತೆ. ಬಟ್ ಅದಕ್ಕೆ ಯಾವುದೇ ತರ ಕಂಪ್ಯಾರಿಸನ್ ಬೇಡ. ಸೀರಿಯಸ್ ಆಗಿ ಇದ್ ನೋಡೋದಕ್ಕೆ ಫಸ್ಟ್ ಲುಕ್ ಹಂಗೆ ಇರುತ್ತೆ ಅಂತ ಅನ್ಸುತ್ತೆ. ಯಾರೆಲ್ಲ ರೆಂಟಲ್ ಪರ್ಪಸ್ಗೆ ಇದನ್ನ ಬೈ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಬಟ್ ಹೈ ಕಾಸ್ಟ್ ಅಂತ ಬೇಡ ಅಂತ ಸುಮ್ಮನೆ ಆಗಿರ್ತಾರಲ್ವ, ಅವ್ರು ನಿಜವಾಗೂ ಇದನ್ನ ಬೈ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಆರ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತ ಆ ಇದು ಬಂದ್ಬಿಟ್ಟು ಧನಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ತುಂಬಾ ಚೆನ್ನಾಗಿದೆ ಧನಲಕ್ಷ್ಮಿ ಹಾರ ಅಂತೂ. ಟೆಂಪಲ್ ಡಿಸೈನ್ ಬಂದಿರೋದ್ರಿಂದ ಇನ್ನ ಅಲ್ಟಿಮೇಟ್ ಲುಕ್ ಇದರಲ್ಲಿ ಕಾಣಿಸುತ್ತೆ. ಸಕ್ಕದಾಗಿದೆ ಗೈಸ್. ತುಂಬಾ ಜನ ಮ್ಯಾಟ್ ಫಿನಿಶ್, ಗೋಲ್ಡ್ ಫಿನಿಶ್ ಅಂತ ಕೇಳ್ತಾರೆ. ಫಿನಿಶಿಂಗ್ ಎಲ್ಲ ಕೂಡ ಮ್ಯಾಟ್ ಎಲ್ಲ ಬರುತ್ತೆ, ಬಟ್ ಇದರಲ್ಲಿರುವಂತಹ ಪ್ಯಾಟರ್ನ್ಸ್ ಅಂದ್ರೆ ಡಿಸೈನ್ಸ್ ಡಿಫ್ರೆನ್ಸ್ ಬರುತ್ತೆ. ನಿಮ್ಗೆ ಗೋಲ್ಡ್ ಫಿನಿಶಿಂಗ್ ಅಲ್ಲ, ಅದು ಗೋಲ್ಡ್ ಪಾಲಿಶ್ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಬಂದ್ಬಿಟ್ಟು ಮ್ಯಾಟ್ ಫಿನಿಶಿಂಗ್ ಅಂತ. Because mat finishing ಅಂತ ಅಂದ್ರೆ ಅದರದ್ದು ಫಿನಿಶಿಂಗ್ ಚೆನ್ನಾಗಿ ಬಂದಿರುತ್ತೆ. ಸೊ ಆ ತರ ಅಂದ್ರೆ ಚೆನ್ನಾಗಿ ಅದನ್ನ ಚಿತ್ರಣ ಚೆನ್ನಾಗಿ ಕೊಟ್ಟಿರ್ತಾರೆ ಅಂತ ಅರ್ಥ. ಮ್ಯಾಟ್ ಪಾಲಿಶ್ ಬರಲ್ಲ, ಗೋಲ್ಡ್ ಪಾಲಿಶ್ ಬರೋದು, ಮ್ಯಾಟ್ ಫಿನಿಶಿಂಗ್ ಬರೋದು. ಸೊ ತುಂಬಾ ಜನಕ್ಕೆ ಇದು ಕನ್ಫ್ಯೂಷನ್ ಆಗಿ ಕೇಳ್ತಾ ಇರ್ತೀರಾ. ಅಂಡ್ this beautiful ಆಗಿರುವಂತ long haram price ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಮಿಂಟ್ ಹಾರಮ್ ತರ್ಟೀನ್ ತೌಸಂಡ್ ಗೈಸ್. ಈ ಹಾರಂ ಪ್ರೈಸ್ ನಂಬ್ತೀರಾ? ನಂಬಲೇಬೇಕು ನೀವು. ಬಟ್ ಇದಕ್ಕೆ ಅಷ್ಟೊಂದು ನಾನು ಕಾಸ್ಟ್ ಮಾಡ್ತಾ ಇಲ್ಲ. ಇದು ಒರಿಜಿನಲ್ ಹಾರಂ ನಿಮ್ಗೆ ಹದಿಮೂರು ಸಾವಿರ ರೂಪಾಯಿ ಇದು ಒರಿಜಿನಲ್ ಹಾರ ಬರುತ್ತೆ. ಆ ಬಟ್ ಅದು ಬಂದ್ಬಿಟ್ಟು ಸ್ವಲ್ಪ ಇನ್ನ ದೊಡ್ಡದಾಗಿ ಬರುತ್ತೆ, ರಾಣಿ ಹಾರ ತರ ಬರುತ್ತೆ. ಅದೇ ತರ ಫಸ್ಟ್ ಕಾಪಿಲಿ ನಾವು ಮಾಡ್ಸಿರುವಂತದ್ದು, ಕಸ್ಟಮೈಸ್ಡ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಮಿಂಟ್ ಬೀಡ್ಸು ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂತದ್ದು. ಸೀದಾ ಕ್ವಾಲಿಟಿ ಸಕ್ಕದಾಗೈತೆ ನಿಜವಾಗ್ಲೂ. ಆರ್ಡರ್ ಮಾಡಿದ್ರೆ ನಾನು ಅನ್ಕೊಂಡೇ ಇಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಎಕ್ಸ್ಪೆಕ್ಟೇಷನ್ ಮೀರ್ಸಿ ಈ ಒಂದು ಹಾರ ಬಂದಿದೆ, ತುಂಬಾ ಚೆನ್ನಾಗಿದೆ. ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ, thousand eight hundred rupees free shipping ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ವೈಟ್ ಹಾರಂ. ನೀವು ಆಲ್ರೆಡಿ ಇದನ್ನ ನೋಡಿದ್ರಿ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಾನು ಗ್ರೀನ್ ಅಲ್ಲಿ ತೋರಿಸ್ದಲ್ವಾ, ಅದ್ರಲ್ಲೇ ಸೇಮ್ ಇದು ವೈಟ್ ಅಲ್ಲಿ. ವೈಟು ಗ್ರೀನು ಎರಡು ಕೂಡ ಒಂದೇ ಸಮನಾಗಿ ಇದು ನಾನ್ ಫಸ್ಟ್ ನಾನ್ ಫಸ್ಟ್ ಅನ್ನೋ ತರ ಲೆವೆಲ್ಗೆ ಇದು ಸೇಲ್ ಆಗ್ತಾ ಇದೆ. Because ಇದು ಟ್ರೆಂಡಿಂಗ್ ಇದೆ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಬಂದ್ಬಿಟ್ಟು ಇದು ಸೇಮ್ ಪ್ರೈಸ್ ಆಗುತ್ತೆ. ಎರಡು ಕೂಡ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಎರಡೂನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮ್ ನಿಮ್ಮ ವೆಕೇಶನ್ಸ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ನೀವು ನೋಡಿ ಬೈ ಮಾಡ್ಬೋದು. ಇದೆಲ್ಲ ಕೂಡ ಪ್ಯೂರ್ ಬೀಡ್ಸ್ ಆಗಿದೆ, ಯಾವ್ದು ಕೂಡ ಪೇಂಟೆಡ್ ಬೀಡ್ಸ್ ಇರೋದಿಲ್ಲ. ಕ್ವಾಲಿಟಿ ವೈಸ್ ನಿಮ್ಗೆ ನೋಡ್ತಾ ಇದ್ರಲ್ವಾ, ಸೇಮ್ ಅದೇ ತರ ಕ್ವಾಲಿಟಿ ಎಲ್ಲ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ. ಹಾಗೆ ಬಜೆಟ್ ಫ್ರೆಂಡ್ಲಿಯಾಗಿ ನಾನು ನಿಮ್ಗೆ ತೋರಿಸಿದ್ದೀನಿ.
ಗೈಸ್, ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಎಲ್ಲ ಥರ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.